Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಬಿಡುಗಡೆಯ ಬಗ್ಗೆ ಕೆಲವೊಬ್ಬರಿಗೆ ಡೌಟ್ ಇತ್ತು. ಸೊ ಕೆಲವೊಂದು ಫಲಾನುಭವಿಗಳು ಇನ್ನೂ ಕೂಡ ರಿಸೀವನ್ನು ಮಾಡ್ಕೊಂಡಿಲ್ಲ. ಸೊ ಅಂಥವ್ರಿಗೆ ವಿತ್ ಪ್ರೂಫನ್ನು ತೋರಿಸ್ತಾ ಇದ್ದೀನಿ. ಸೊ ಮಿಸ್ ಮಾಡದೆ ಕೊನೆವರೆಗೂ ಕೂಡ ವಿಡಿಯೋನ ನೋಡಿ. ಇದ್ರ ಜೊತೆಗೆ ಇವಾಗ ಏನು ಪಿಂಚಣಿ ಹಣ ಅಂತ ಪ್ರತಿ ತಿಂಗಳು ಕೂಡ ಪಡೆದುಕೊಳ್ತಾ ಇದ್ದೀರಾ 60 ವರ್ಷ ಮೇಲ್ಪಟ್ಟವರು, ಸೊ ಅಂಥವ್ರಿಗೂ ಕೂಡ ಒಂದು ನ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಸೊ ಕಂಪಲ್ಸರಿಯಾಗಿ ಈ ಒಂದು ಕೆಲಸವನ್ನು ಮಾಡಲೇಬೇಕಾಗುತ್ತೆ. ಇಲ್ಲ ಅಂತಂದರೆ ನಿಮಗೆ ಪಿಂಚಣಿ ಏನು ಬರ್ತಾ ಇದೆ, ಸೊ ಅದಕ್ಕೆ ಪ್ರಾಬ್ಲಮ್ ಆಗುವಂತಹ ಸಾಧ್ಯತೆಗಳು ಇದೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಎರಡು ವಿಷಯಗಳ ಬಗ್ಗೆ ನೀವು ಕಂಪ್ಲೀಟಾಗಿ ತಿಳ್ಕೋಬೇಕು ಅಂತ ಅಂದರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನು ಆದಷ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಇಲ್ಲಿ ಮೊದಲನೇದಾಗಿ ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ 60 ವರ್ಷ ಮೇಲ್ಪಟ್ಟಂತಹ ಪ್ರತಿಯೊಬ್ಬ ವೃದ್ಧರಿಗೂ ಕೂಡ ಏನು ಮಾಡ್ತಾ ಇದ್ದಾರೆ, ಸರ್ಕಾರದ ಕಡೆಯಿಂದ ಪಿಂಚಣಿ ಹಣ ಅಂತ ಕೊಡ್ತಾ ಇದ್ದಾರೆ ಅಲ್ವಾ. ಸೊ ಈ ಒಂದು ಹಣವನ್ನು ನೀವು ಪ್ರತಿ ತಿಂಗಳು ಕೂಡ ಪಡೆದುಕೊಳ್ತಾ ಇದ್ದೀರಾ ಅಂತ ಅಂದರೆ ಒಂದು ತಿಂಗಳು 2 ತಿಂಗಳು ಹೆಚ್ಚು ಕಮ್ಮಿ ಮಾಡಿಬಿಟ್ಟು ಹಣವನ್ನು ಜಮಾ ಮಾಡ್ತಾ ಇದ್ದಾರೆ. ಕೆಲವೊಬ್ಬರಿಗೆ 800 ಬಂದರೆ ಕೆಲವೊಬ್ಬರಿಗೆ 1200 ಬರ್ತಾ ಇದೆ. ಸೊ ಅವರ ಒಂದು ಎಕ್ಸ್ಪೀರಿಯನ್ಸ್ ಅಂತ ಅಂದರೆ ಏಜ್ ಎಕ್ಸ್ಪೀರಿಯನ್ಸ್ ಮೇಲೆ ಅವ್ರಿಗೆ ಹಣವನ್ನು ನೀಡ್ತಾ ಇರುವಂಥದ್ದು. ಇಲ್ಲಿ ಇದನ್ನು ಕೂಡ ಪರಿಷ್ಕರಣೆ ಮಾಡಿಬಿಟ್ಟು ಏನು ಮಾಡಿದ್ರು, ಇವಾಗ ಅದರಲ್ಲೂ ಕೂಡ ಫಿಲ್ಟರನ್ನು ಮಾಡಿದ್ದಾರೆ. ಯಾಕೆಂತಂದರೆ ಡೆತ್ ಆಗಿರುವಂತಹ ಒಂದು ಫಲಾನುಭವಿಗಳು ಕೂಡ ಹಣವನ್ನು ಪಡೆದುಕೊಳ್ತಾ ಇದ್ರು. Then next ಇಲ್ಲಿ ಕ್ಯಾನ್ಸಲ್ ಆಗದೆ ಏನೇ ಒಂದು 60 ವರ್ಷ ಆಗದಲ್ಲೇ ಹಣವನ್ನು ಪಡೆದುಕೊಳ್ತಿದ್ದಂತಹ ಒಂದು ವ್ಯಕ್ತಿಗಳಾಗಿರ್ಬೋದು, ಎಲ್ಲರದ್ದು ಕೂಡ ಇವಾಗ ಪರಿಷ್ಕರಣೆ ಮಾಡಿಬಿಟ್ಟು ಈ ತಿಂಗಳು ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ಕೂಡ ನಿಮಗೆ ಅಪ್ಡೇಟನ್ನು ಕೊಟ್ಟಿದ್ದೆ. ಬಟ್ ಇವಾಗ ಏನೊಂದು ಹೊಸ ಅಪ್ಡೇಟ್ ಬಂದಿದೆ ಅಂತ ಅಂದರೆ ಇದೇ ತಿಂಗಳ ಅಂತ ಅಂದರೆ ನವೆಂಬರ್ 30ರ ಒಳಗಡೆ ನೀವೇನಾದರೂ ಈ ಒಂದು ಕೆಲಸವನ್ನು ಕಡ್ಡಾಯವಾಗಿ ಮಾಡಲಿಲ್ಲ ಅಂತ ಅಂದರೆ ನಿಮಗೆ ಬರುವಂತಹ ಪಿಂಚಣಿ ಹಣ ಕ್ಯಾನ್ಸಲ್ ಆಗುವಂತಹ ಚಾನ್ಸಸ್ ಇದೆ ಅಂತಲೇ ಹೇಳ್ಬೋದು. ಸೊ ಹಾಗಿದ್ರೆ ಅದೇನು ಕೆಲಸ ಅಂತ ನೀವು ಕೇಳ್ಬೋದು. ಇವಾಗ ಸರ್ಕಾರ ಪ್ರತಿ ವರ್ಷನೂ ಕೂಡ ಇಲ್ಲಿ ಫಿಲ್ಟರ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಆವಾಗ ಏನು ಮಾಡ್ತಾರೆ ಅಂತ ಅಂದರೆ ಪ್ರತಿ ವರ್ಷ ಪಿಂಚಣಿದಾರರು ಏನು ಮಾಡಬೇಕಾಗುತ್ತೆ, ನೀವು ಲೈಫ್ ಸರ್ಟಿಫಿಕೇಟ್ ಅಂತ ಅಂದರೆ ನೀವು ಬದುಕಿದ್ದೀರಾ ಅನ್ನೋದಕ್ಕೋಸ್ಕರ ಏನು ಮಾಡಬೇಕಾಗುತ್ತೆ, ಒಂದು ಸರ್ಟಿಫಿಕೇಟನ್ನು ಕೊಡಬೇಕಾಗುತ್ತೆ. ಸೊ ಇದನ್ನು ನೀವು ಎಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ರಿ, ಸೊ ನಿಮ್ಮ ಖಾತೆ ಎಲ್ಲಿದೆ ಅಂತ ಅಂದರೆ ಇವಾಗ ಪೋಸ್ಟ್ ಆಫೀಸಲ್ಲಿ ನೀವು ಹಣವನ್ನು ಪಡೆದುಕೊಳ್ತಾ ಇದ್ದೀರಾ ಅಂತ ಅಂದರೆ ಸೊ ಅಲ್ಲೂ ಕೂಡ ವಿಚಾರಿಸ್ಬೋದು. ಒಂದು ವೇಳೆ ಅಲ್ಲಿ ಆಗಲಿಲ್ಲ ಅಂತ ಅಂದರೆ ಸೈಬರ್ ಸೆಂಟರ್ಗಳಿಗೆ ಹೋಗ್ಬಿಟ್ಟು ಕೂಡ ನೀವು ಅಲ್ಲಿ ವಿಚಾರಿಸ್ಬೋದು. ಇದನ್ನು ಎರಡು ರೀತಿಯಾಗಿ ನೀವು ಮಾಡ್ಬೋದು. ಒಂದು ಬಯೋಮೆಟ್ರಿಕ್ ಅಂತ ಅಂದರೆ ಬೆರಳಚ್ಚು ಅಂತ ಏನು ಕೊಡ್ತೀವಿ ಅಲ್ವಾ, ಸೊ ಆ ರೀತಿಯಾಗಿ ನೀವು ಐಡೆಂಟಿಫೈ ಮಾಡ್ಬೋದು. ಅದನ್ನು ಬಿಟ್ಟರೆ ಇವಾಗ ಲೈವ್ ಆಗಿ ನೀವೇನು ಮಾಡ್ಬೋದು, ಆ ರೀತಿಯಾಗಿ ಕೂಡ ನೀವು ತೋರಿಸ್ಬೋದು. ಅಂತಂದರೆ ಇವಾಗ ರೇಷನ್ ಕಾರ್ಡ್ಗಳನ್ನು ಮಾಡಬೇಕಾದ್ರೆ ಮತ್ತು ಆಧಾರ್ ಕಾರ್ಡ್ ಮಾಡಬೇಕಾದ್ರೆ ಯಾವ ರೀತಿ ಫೋಟೋನ ತೆಗೆದುಕೊಂಡು ಇಲ್ಲಿ ಮಾಡ್ತಾರೆ ಅಲ್ವಾ, ಸೊ ಆ ರೀತಿ ಆದರೂ ಮಾಡ್ಬೋದು. ಅಥವಾ ಬಯೋಮೆಟ್ರಿಕ್ ಮೂಲಕನಾದರೂ ನೀವು ಆ ಒಂದು ಲೈಫ್ ಸರ್ಟಿಫಿಕೇಟನ್ನು ನೀವು ಕೊಡ್ಬೋದು. ಸೊ ಈ ರೀತಿಯಾದಂತಹ ಒಂದು ಹೊಸ ನ್ಯೂಸನ್ನು ಸರ್ಕಾರ ಹೇಳಿರುವಂಥದ್ದು. ವಸ್ತು ಅಂತ ಏನಿಲ್ಲ, ಪ್ರತಿ ವರ್ಷವೂ ಕೂಡ ನವೆಂಬರ್ ತಿಂಗಳಲ್ಲಿ ಈ ರೀತಿ ಮಾಡ್ತಾರಂತೆ. ಸೊ ಈ ರೀತಿಯಾಗಿ ಇವಾಗ ಹೊಸದಾಗಿ ಬಂದಿರುವಂತಹ ಮಾಹಿತಿ ಇದು ಅಂತಲೇ ಹೇಳ್ಬೋದು. ಸೊ ಮಿಸ್ ಮಾಡ್ದಲೆ ನೀವು ಕೂಡ ಒಂದ್ಸಲ ವಿಚಾರಿಸ್ಬಿಟ್ಟು ಸೊ ಮಾಡ್ತಾ ಇದ್ದಾರೆ ಅಂತ ಅಂದರೆ ನೀವು ಅಲ್ಲಿ ಕೂಡ ಕೇಳ್ಬಿಟ್ಟು ಪೋಸ್ಟ್ ಆಫೀಸಲ್ಲೂ ಕೂಡ ಕೇಳಿದ್ರೆ ಅಲ್ಲಿ ಕಂಪ್ಲೀಟಾಗಿ ಹೇಳ್ತಾರೆ. ಯಾಕೆಂತಂದರೆ ಆಲ್ಮೋಸ್ಟ್ ವೃದ್ಧರದು 60 ವರ್ಷ ಮೇಲ್ಪಟ್ಟವ್ರದ್ದು ಆದಷ್ಟು ಇರೋದು ಅಂತಂದರೆ ಪೋಸ್ಟ್ ಆಫೀಸಲ್ಲೇ ಅಕೌಂಟ್ಗಳು. ಸೊ ಅಲ್ಲೇ ವಿಚಾರಿಸಿ ನಿಮಗೆ ಗೊತ್ತಾಗುತ್ತೆ. ಅಲ್ಲೇ ಗೊತ್ತಾಗಲಿಲ್ಲ ಅಂತ ಅಂದರೆ ಒಂದ್ಸಲ ಸೈಬರ್ ಸೆಂಟರಲ್ಲಿ ವಿಚಾರಿಸ್ಬಿಟ್ಟು ಸೊ ಈ ತಿಂಗಳ ಕೊನೆ ಒಳಗಡೆ ನೀವು ಈ ಒಂದು ಕೆಲಸವನ್ನು ಕಡ್ಡಾಯವಾಗಿ ಮಾಡಿ. ಯಾಕೆಂತಂದರೆ ಅತಿ ಹೆಚ್ಚು ಇಲ್ಲಿ ಏನು ಮಾಡ್ತಾ ಇದ್ದಾರೆ, ಎಲ್ಲ ಕಡೆ ಮೋಸ ಮಾಡ್ತಾ ಇದ್ದಾರೆ. 60 ವರ್ಷ ಆಗೋದಕ್ಕಿಂತ ಮುಂಚೆನೇ ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಡೆತ್ ಆಗಿರೋದು ರಿಮೂವ್ ಮಾಡಿಸಿರೋದಿಲ್ಲ. ಆ ರೀತಿಯಾಗಿ ಪ್ರಾಬ್ಲಮ್ಸ್ಗಳಾಗಬಾರ್ದು ಅಂತ ಸರ್ಕಾರ ಈ ರೀತಿಯಾಗಿ ತಿಳಿಸ್ಕೊಡ್ತಿರುವಂಥದ್ದು. Then next ಇವಾಗ ಗೃಹಲಕ್ಷ್ಮಿ ಹಣಕ್ಕೆ ಬರೋದಾದರೆ, ಸೊ ಆಲ್ಮೋಸ್ಟ್ ಗೊತ್ತೇ ಇದೆ, ಅಕ್ಟೋಬರ್ 3ನೇ ತಾರೀಕಿಂದ ಏನು ಮಾಡಿದ್ರು, ಇಲ್ಲಿ ಗೃಹಲಕ್ಷ್ಮಿ ಹಣವನ್ನು ಬಿಡುಗಡೆ ಮಾಡಿದ್ರು, 22ನೇ ಕಂತಿನ ಹಣವನ್ನು. ಕೆಲವೊಬ್ರು ಕೇಳ್ತಾ ಇದ್ರಿ, ಮೇಡಮ್ ನಿಮಗೆ ಹಣ ಬಂದಿದೆಯಾ? ಸೊ ಎಲ್ಲ ಕಡೆ ಇವಾಗ ವಿಡಿಯೋ ಮಾಡಿ ಹೇಳ್ತೀರಲ್ವಾ, ನೀವು ಹಣವನ್ನು ರಿಸೀವ್ ಮಾಡ್ಕೊಂಡಿದ್ದೀರಾ? ಸೊ ಮಾಡ್ಕೊಂಡಿದ್ರೆ ಅದ್ರ ಒಂದು ಪ್ರೂಫನ್ನು ಕೊಡಿ ಅಂತ ಕೇಳ್ತಾ ಇದ್ರಿ. ಬಟ್ ನನ್ನ ಮೊಬೈಲ್ ಸ್ವಲ್ಪ ಪ್ರಾಬ್ಲಮ್ ಆಗಿದ್ರಿಂದ ನಾನು ನನ್ನ ಅಕೌಂಟ್ ಇರೋದು ಪೋಸ್ಟ್ ಆಫೀಸಲ್ಲಿ. ಸೊ ನಾನು ಮೊದಲು ಯೂಸ್ ಮಾಡ್ತಿದ್ದಿದ್ದು ಫೋನನ್ನು ಬಿಟ್ಬಿಟ್ಟು ನೆಕ್ಸ್ಟ್ ಬೇರೆ ಫೋನ್ಗೆ ಒಂದು ವರ್ಕನ್ನು ಮಾಡ್ತಿರುವಂಥದ್ದು. ಸೊ ಹಾಗಾಗಿ ಇವಾಗ ಪೋಸ್ಟ್ ಆಫೀಸಲ್ಲೂ ಕೂಡ ಆನ್ಲೈನ್ ಟ್ರಾನ್ಸಾಕ್ಷನ್ದು ಒಂದು ಅಪ್ಲಿಕೇಶನ್ ಇದೆ. ಸೊ ನೋಡಿರ್ತೀರಾ, ಅದನ್ನು ಯೂಸ್ ಮಾಡ್ತಿರೋರ್ಗೆ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಸೊ ಅದನ್ನು ನಾನು ಏನು ಮಾಡಿದ್ದೆ, ಆ್ಯಡ್ ಮಾಡಿರಲಿಲ್ಲ. ಐಡಿಗಳೇನಿರುತ್ತೆ, ಸೊ ಅಕೌಂಟ್ ನಂಬರ್ ಅದನ್ನೆಲ್ಲ ಹಾಕ್ಬಿಟ್ಟು ನಾವು ಅಲ್ಲಿ ಲಾಗಿನ್ ಆಗಬೇಕು. ಸೊ ಅದನ್ನು ಮಾಡಿರಲಿಲ್ಲ. ಬಟ್ ಇವಾಗ ಮಾಡಿರೋ ಕಾರಣಕ್ಕಾಗಿ ಈ ರೀತಿಯಾಗಿ ಕಮೆಂಟ್ಗಳನ್ನ ಏನು ಮಾಡ್ತಾ ಇದ್ರಿ. ಸೊ ನಿನ್ನೆ ಮೊನ್ನೆನೂ ಕೂಡ ಕೆಲವೊಬ್ರು 22ನೇ ಕಂತಿನ ಹಣ ಮೇಡಮ್ ಇನ್ನೂ ಬಂದಿಲ್ಲ ಅಂತ ಅಲ್ಲೊಬ್ರು ಇಲ್ಲೊಬ್ರು ಅನ್ನೋ ರೀತಿ ಕಮೆಂಟ್ ಮಾಡ್ತಾ ಇದ್ರಿ. ಸೊ ಆವಾಗ ಆ ರೀತಿಯಾಗಿ ನೆನಪಾಗಿದ್ರಿಂದ With Proof ಸಮೇತ ನಿಮಗೆ ತೋರಿಸಿದ್ರೇ ಅರ್ಥ ಆಗ್ಬಿಡುತ್ತೆ ಅಲ್ವಾ ಅಂತ ಅಂದ್ಕೊಂಡು ನನಗೆ ಅಕ್ಟೋಬರ್ 18ನೇ ತಾರೀಕಿನೇ ಹಣ ರಿಲೀಸ್ ಆಗಿದೆ. ಸೊ ಯಾವುದೇ ಒಂದು ಆನ್ಲೈನ್ ಆ್ಯಪಲ್ಲಿ ಇಲ್ಲಿ ಸ್ಕ್ರೀನ್ಶಾಟ್ ಆಗಿರ್ಬೋದು, ಸ್ಕ್ರೀನ್ ರೆಕಾರ್ಡರ್ ಆಗಿರ್ಬೋದು ಅಲೋ ಇರೋದಿಲ್ಲ. ಸೊ ಹಾಗಾಗಿ ಈ ರೀತಿ ಸ್ವಲ್ಪ ಬ್ಲರ್ ಆಗಿ ಕಾಣಿಸ್ತಾ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನೂ ಕೂಡ ನೀವೇನಾದರೂ ರಿಸೀವ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಈ ತಿಂಗಳು 15ವರೆಗೂ ಕೂಡ ಏನೋ ಟೈಮ್ ಕೊಟ್ಟಿದ್ದಾರೆ ಅಂತ ಮಾಹಿತಿ ಬರ್ತಾ ಇತ್ತು. ಸೊ ಅಷ್ಟರೊಳಗಡೆ ಯಾರಿಗೆಲ್ಲ ಪೆಂಡಿಂಗ್ ಇದೆ ಅವ್ರಿಗೆ ಹಣವನ್ನು ಜಮಾ ಮಾಡ್ತೀವಿ ಅಂತ ಸರ್ಕಾರದ ಕಡೆಯಿಂದ ಮಾಹಿತಿ ಬರ್ತಾ ಇದೆ ಅಂತ. ಸೊ ನೋಡೋಣ, 15ವರೆಗೂ ಕೂಡ ಅಲ್ಲಿಗೆ 23ನೇ ಕಂತು ರಿಲೀಸ್ ಆಗೋಲ್ಲ ಅನ್ನೋದು ಕನ್ಫರ್ಮ್ ಆಗಿದೆ. ಸೊ ನೋಡೋಣ ಅದನ್ನು ಕೂಡ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ. ಸೊ ಹೊಸದಾಗಿ ಏನಾದರೂ ಅಪ್ಡೇಟ್ಗಳು ಬಂದರೆ ನಿಮಗೆ ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ. ಸೊ ಮಿಸ್ ಮಾಡದೆ ನೋಡ್ತಾ ಇರಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. Thank you for watching.